ಧನ್ಯವಾದಗಳು. ಈಗ ಶ್ರೀಮತಿ ಪದ್ಮಾವತಿ ಅನಿಲ್ ಕುಮಾರ್, ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು, ಜೆಸ್ಕಾಂ ಹೊಸಪೇಟೆ, ವಿಜಯನಗರ ಜಿಲ್ಲೆ, ಇವರು ನಮ್ಮ ಕಾರ್ಯಕ್ರಮ ಕುರಿತು ಮಾತಾಡಬೇಕು ಅಂತ ಹೇಳಿ ವಿನಂತಿಸ್ಕೊಳ್ತೀನಿ.
ಈ ಸುಂದರ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂಥ ಶ್ರೀ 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 ನಿರ್ಭಯಾನಂದ ಸರಸ್ವತಿ ಸ್ವಾಮೀಜಿಯವರ ಪಾದಗಳಿಗೆ ನನ್ನ ಹಣೆ ಹಚ್ಚಿ ನಮಸ್ಕಾರವನ್ನು ಮಾಡುತ್ತಾ, ವೇದಿಕೆಯ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರಿಗೆ ಹಾಗೂ ಈ ಸಭೆಗೆ ಆಗಮಿಸಿದಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಪ್ರಪ್ರಥಮವಾಗಿ ಇಲ್ಲಿಗೆ ಬಂದಾಗ ಲಲಿತಾ ಸಹಸ್ರನಾಮ ಪಾರಾಯಣ ಆಗ್ತಾ ಇತ್ತು. ಅದನ್ನು ನೋಡಿನೇ ನನಗೆ ಎಷ್ಟು ಎನರ್ಜೈಸ್ ಆದೆ ಅಂತಂದರೆ, ಯಾವ ಒಂದು ಶ್ಲೋಕ ಯಾವುದೇ ಒಂದು ಪಠಣೆ ಮಾಡೋದ್ರಿಂದ ನನ್ನ ಜೀವನವೇ ಬದಲಾಯಿತೋ ಅದೇ ಒಂದು ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ ಅಂತ ಗೊತ್ತಾದಾಗ ನನಗೆ ಬಹಳ ಸಂತೋಷ ಆಯಿತು. ಲಲಿತಾ ಸಹಸ್ರನಾಮ ಇದನ್ನ ಒಂದು ಮಾತು ಎರಡು ಮಾತಲ್ಲಿ ಹೇಳಕ್ ಸಾಧ್ಯನೇ ಇಲ್ಲ. ಅದ್ರಲ್ಲಿ ಅಡಗಿರೋ ಶಕ್ತಿ ಅದನ್ನ ಪಠಣೆ ಮಾಡಿದವ್ರಿಗೆ ಮಾತ್ರ ಗೊತ್ತಾಗುತ್ತೆ. ಸುಮ್ಮನೆ ನಾವು ಹೇಳೋದು ಯಾರೋ ಕೇಳೋದ್ರಿಂದ ಅದರ ಮಹಿಮೆ, ಅದರಲ್ಲಿರೋ ಶಕ್ತಿಯನ್ನ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ನಾನು ನಿಮ್ಗೆಲ್ಲರಿಗೂ ಒಂದು ಪ್ರಶ್ನೆ ಕೇಳ್ತೀನಿ. ಯಾವುದೇ ಒಂದು ಮಗು, ಇಲ್ಲೆಲ್ಲ ತಾಯಂದ್ರಿದ್ದೀರಾ, ಸೊ ನಿಮಗೆ ಗೊತ್ತಿರತ್ತೆ. ಒಂದು ಮಗು, ನೀವು ತಾಯಿ ನಿಮ್ಮ ಮಾತನ್ನ ಅದು ಕೇಳಿ, ನೀವು ಹೇಳಿರೋಂಥ ಮಾತು ಕೇಳಿ ಅರ್ಥ ಮಾಡ್ಕೊಂಡು ಅದ್ರ ಪ್ರಕಾರ ನಡ್ಕೊಳ್ಳೋಕೆ ಅಂದಾಜು ಎಷ್ಟು ಟೈಮ್ ಬೇಕಾಗತ್ತೆ? ನೀವು ಯಾರಾದ್ರೂ ಆನ್ಸರ್ ಮಾಡ್ರಿ. ಎಷ್ಟು ಸಮಯ ಬೇಕು ಒಂದು ಮಗು ನಾವು ಕೊಟ್ಟಿರೋಂಥದ್ದನ್ನ ಅರ್ಥ ಮಾಡಿಕೊಂಡು ನಾವು ಹೇಳಿರೋ ಇನ್ಸ್ಟ್ರಕ್ಷನ್ಸ್ನ ಫಾಲೋ ಮಾಡಿ ಅದರಂತೆ ನಡ್ಕೋಬೇಕು ಅಂದ್ರೆ ಒಂದೆರಡು ವರ್ಷ ಬೇಕು, ಕರೆಕ್ಟ್. ಬಟ್ ನಾನು ನನ್ನ ಓನ್ ಎಕ್ಸ್ಪೀರಿಯನ್ಸ್, ಈ ಲಲಿತಾ ಸಹಸ್ರನಾಮ ನನ್ನ ಜೀವನದಲ್ಲಿ ಯಾವ ರೀತಿಯಾದ ಒಂದು ಪಾತ್ರ ವಹಿಸಿದೆ ಅಂತ ಹೇಳ್ಬೇಕಂದ್ರೆ, ನಾನು ಅದನ್ನು ಫಾಲೋ ಮಾಡಿದ್ದಕ್ಕೆ ನನ್ನ ಮಗು ಕೇವಲ ಐದು ತಿಂಗಳು ಐದು ತಿಂಗಳಿದ್ದಾಗ ನಾನು ಹೇಳ್ದಂಗೆ ಕೇಳ್ತಾ ಇತ್ತು. ನಾನು ಏನು ಇನ್ಸ್ಟ್ರಕ್ಷನ್ಸ್ ಕೊಟ್ರು ಫಾಲೋ ಮಾಡ್ತಿತ್ತು. ಬೇಸಿಕಲಿ ನಾನೊಬ್ಬರೇ ಎಂಪ್ಲಾಯಿ. ಸೊ ನಮ್ಮದು ಹೆಂಗಿರುತ್ತೆ, ಬೆಳಗ್ಗೆ ನಾವು ಐದು ಗಂಟೆಗೆ ಎದ್ದೇಳಬೇಕು, ಏಳು ಗಂಟೆ ಅನ್ನೋದ್ರಲ್ಲೇ ಮನೆಯವ್ರಿಗೆ ಹೋಗೋದ್ರಾಗೆ ಅವರಿಗೆ ಬಾಕ್ಸ್ ರೆಡಿ ಆಗಬೇಕು. ಮಗು ಸ್ಕೂಲ್ಗೆ ಹೋಗುತ್ತೆ ಅಂದರೆ ಅದಕ್ಕೆ ಬಾಕ್ಸು, ನಮಗೆ ಬಾಕ್ಸು, ಮನೆ ಕೆಲಸ ಎಲ್ಲ ಮುಗಿಬೇಕು. ನಾನೊಂದು ಅರ್ಧ ಗಂಟೆ ಲೇಟಾಗಿ ಎದ್ವಿ ಅಂದರೆ ಇಡೀ ದಿನ ನಮ್ಮ ಶೆಡ್ಯೂಲ್ ಏನಾಗುತ್ತೆ, ಅಸ್ತವ್ಯಸ್ತ ಆಗ್ಬಿಡುತ್ತೆ. ಕೇವಲ ಮಾರ್ನಿಂಗ್ ಹಾಫ್ ಆನ್ ಅವರ್ ನಮ್ಮದು ಡಿಸ್ಟರ್ಬ್ ಆದರೆ ಫುಲ್ ಡೇ ಡಿಸ್ಟರ್ಬ್. ಅದಕ್ಕೆ ನಾನು ರಾತ್ರಿ ಮಲಗುವಾಗ ನನ್ನ ಮಗುಗೆ ಹೇಳ್ತಾ ಇದ್ದೆ, ನೋಡಪ್ಪ ನನಗೆ ನಾಳೆ ಆಫೀಸ್ಗೆ ಹೋಗಬೇಕು, ಮೀಟಿಂಗ್ ಇದೆ. ಐದು ತಿಂಗಳಿದ್ದಾಗ ಐದು ತಿಂಗಳಿದ್ದಾಗ ನಾನು ಹೇಳ್ತಿದ್ದೆ, ನೀನು ರಾತ್ರಿ ಎಲ್ಲ ಕಾಡ್ಸೋದು ಅಳೋದು ಮಾಡಿದರೆ ನನಗೆ ಆಫೀಸ್ಗೆ ಹೋಗೋಕ್ಕಾಗಲ್ಲ, ಬೆಳಗ್ಗೆ ಏಳಕ್ಕಾಗಲ್ಲ, ನಂದು ಒಂದಿನದ ಮಾತಲ್ಲ, ಇಡೀ ನಮ್ಮದು ಸರ್ವಿಸ್ ಮುಗಿಯೋವರೆಗೂ ನಾವು ಇದನ್ನು ಫಾಲೋ ಮಾಡಬೇಕು, ನನಗೆ ನೀನು ಕೋಆಪ್ರೇಟಿವ್ ಆಗಿರಬೇಕು ಅಂತ ಹೇಳಿ ಮಲ್ಕೊಂಡ್ರೆ ಬೆಳಗ್ಗೆ ರಾತ್ರಿ ಒಂದು ಚೂರು ಅಳತಿರ್ಲಿಲ್ಲ ನನ್ನ ಮಗು. ಇದಕ್ಕೆ ನಾನು ರೀಸನ್ ಹೇಳ್ತೀನಿ, ಏನು ನಾನೇನು ಮಾಡಿದೆ, ಯಾಕೆ ನನಗಿಂಥ ಮಗು ಬಂತು ಅನ್ನೋದನ್ನ ನಾನು ನಿಮಗೆ ಸವಿಸ್ತರವಾಗಿ ಹೇಳ್ತೀನಿ. ನೀವು ಮಾತೇರಿರೋದಕ್ಕೆ ನಾನು ಎಲ್ಲನೂ ಇಂಚು ಇಂಚು ಹೇಗೆ ಹೇಳ್ತಾ ಇದ್ದೀನಿ. ನೆಕ್ಸ್ಟ್, ಅಂಬೆಗಾಲು ಇಡೋದು ಯಾವಾಗ? ಏಳು ಎಂಟು ತಿಂಗಳಿಗೆ ಮಗು ಅಂಬೆಗಾಲು ಇಡುತ್ತೆ. ಅದಕ್ಕಿಂತ ಮುಂಚಿನ ಸ್ಟೇಜ್ ಹೆಂಗಿರುತ್ತೆ? ಹೊಟ್ಟೆಯಲ್ಲಿ ತೆವಳ್ಕೊಂಡು ಹೋಗೋ ಸ್ಟೇಜ್, ಅಂದರೆ ಹೆಚ್ಚು ಕಮ್ಮಿ ಐದೂವರೆ ಆರು ತಿಂಗಳು. ಆ ಐದೂವರೆ ಆರು ತಿಂಗಳಿದ್ದಾಗ ನನ್ನ ಮಗನಿಗೆ ಒಂದು ರಾಶಿ ಸಾಮಾನು ಹಾಕಿ ನಾನು ಏನು ಸಾಮಾನು ಹೇಳಿದ್ರು ಅದು ತಗೊಂಬರ್ತಾ ಇತ್ತು ಹೋಗಿ ಹೊಟ್ಟೆಯಲ್ಲಿ ತೀಡ್ಕೊಂಡು. ಏನೋ ಜಾಸ್ತಿ ಹೇಳ್ತಿದಾರೆ ಮೇಡಮ್, ಏನೋ ನಿಂತ್ಕೊಂಡು ಸುಮ್ಮನೆ ಹೇಳ್ತಿದಾರೆ ಅಂತ ಬೇ ಅನ್ಕೋ ಅನ್ಕೋಬೇಡಿ. ಎಲ್ಲನೂ ನಾನು ವಿಡಿಯೋ ರೆಕಾರ್ಡಿಂಗ್ ಮಾಡಿ ಇಟ್ಕೊಂಡಿದ್ದೀನಿ ನನ್ನ ಹತ್ರ. ಡೇ ಒನ್ನಿಂದ ನಾವು ಹೆಂಗೆ ಅವ್ರಿಗೆ ಟ್ರೈನಿಂಗ್ ಕೊಟ್ವಿ, ಹೊಟ್ಟೆಯಲ್ಲಿರುವಾಗ ಯಾವ ಥರ ಟ್ರೈನಿಂಗ್ ಮಾಡಿದೆ, ಬಂದು ಮಗು ಹೊರಗಡೆ ಬಂದಮೇಲೆ ನಾವು ಯಾವ ಥರ ಟ್ರೈನಿಂಗ್ ಮಾಡಿದೆ, ನಾವು ಏನು ಯಾವುದು ಯಾವ ದೇವ್ರದ್ದು ಶ್ಲೋಕಗಳನ್ನ ಏನು ನಾವು ರಿಪಿಟೇಷನ್ ಮಾಡ್ತಾ ಇದ್ವಿ, ನಾನೆಲ್ಲ ಹೇಳ್ತೀನಿ ನಿಮಗೆ. ಪ್ರತಿಯೊಂದು ವಿಡಿಯೋ ರೆಕಾರ್ಡಿಂಗ್ಸು ನನ್ನ ಹತ್ರ ಇದೆ. ನೀವು ಯಾರೇ ಇಂಟ್ರೆಸ್ಟೆಡ್ ಇದ್ದು ನಾನು ನೋಡ್ತೀನಿ ಅನ್ನೋರಿದ್ರೆ ಖಂಡಿತವಾಗ್ಲೂ ನಾನು ಎಲ್ಲ ವಿಡಿಯೋರನ್ನು ನಿಮಗೆ ತೋರಿಸ್ತೀನಿ. ಈಗ ನೆಕ್ಸ್ಟು ಗರ್ಭ ಸಂಸ್ಕಾರ ಅದೆಲ್ಲ ನೀವು ಕೇಳಿರ್ತೀರ, ಅದರಲ್ಲಿ ಏನೂ ಮ್ಯಾಜಿಕ್ ಇಲ್ಲ. ನಮ್ಮ ಹಿರಿಯರು ಆಲ್ರೆಡಿ ಎಲ್ಲನೂ ನಮಗೆ ಅವರು ಹೇಳಿ ಹೋಗ್ಬಿಟ್ಟಿದ್ದಾರೆ. ನಾವು ಎಕ್ಸ್ಟ್ರಾ ನಮ್ಮದು ಹೊಸದನ್ನ ತಲೆ ಉಪಯೋಗಿಸಿ ಹೊಸದನ್ನ ಕಂಡುಹಿಡಿದು ಏನೂ ಇಲ್ಲ, ಎಲ್ಲ ಅವರು ಸಿದ್ಧ ಮಾಡಿಕೊಟ್ಬಿಟ್ಟಿದ್ದಾರೆ ಶ್ಲೋಕಗಳ ರೂಪದಲ್ಲಿ, ವ್ರತಗಳ ರೂಪದಲ್ಲಿ. ನಾವು ಅದನ್ನ ಜಸ್ಟ್ ಅನುಸರಿಸ್ಬೇಕಷ್ಟೇ. ಅದು ಒಂದ್ ಕೆಲಸ ನಾವು ಮಾಡ್ಬಿಟ್ರೆ ನಮ್ಮ ಲೈಫ್ ಸುಗಮ ಆಗುತ್ತೆ. ಯೂಶ್ವಲಿ ಹೆಂಗಿರುತ್ತೆ ಅಂದ್ರೆ, ನಮ್ಮ ಮನೆಯಲ್ಲಿ ನಮಗೆ ಯಾರಿಗೂ ಸಂಸ್ಕೃತ ಬರಲ್ಲ, ನಮಗೆ ಸಂಸ್ಕೃತ ಬೇಸ್ಡ್ ಇಲ್ಲ, ನಮಗೆ ಯಾವ ಶ್ಲೋಕಗಳು ಹೇಳಕ್ ಬರ್ತಿರ್ಲಿಲ್ಲ. ಆ, ಸಾಧಾರಣವಾಗಿ ನಾವು ದಿನನಿತ್ಯ ಏನು ನಾರ್ಮಲ್ ಶ್ಲೋಕ ಹೇಳ್ತಾರೆ ಅದಷ್ಟೇ ನಾನು ಕಲ್ತಿದ್ದು. ಬಟ್ ನಾವು ಈ ಕರೋನಾ ಲಾಕ್ಡೌನ್ ಪೀರಿಯಡ್ ಅಲ್ಲಿ ಏನ್ ಮಾಡಿದ್ವಿ ಅಂದ್ರೆ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ವಿ. ಆವಾಗ ನನ್ನ ಮಗನಿಗೆ ಏಳು ವರ್ಷ. ಸೊ ನಾವೇನ್ ಅನ್ಕೊಂಡ್ವಿ, ಸುಮ್ಮನೆ ಟೈಮ್ ವೇಸ್ಟ್ ಮಾಡೋ ಬದಲು ನಮ್ಮ ಯಜಮಾನ್ರು ಏನ್ ಮಾಡಿದ್ರು, ಡೈಲಿ ಒನ್ ಒನ್ ಸಂಸ್ಕೃತ ಶ್ಲೋಕ, ವಿಷ್ಣು ಸಹಸ್ರನಾಮದ ಶ್ಲೋಕನ ನನ್ನ ಮಗನಿಗೆ ಹೇಳ್ತಾ ಬಂದ್ರು. ನಮಿಗೂ ಬರೋದಿಲ್ಲ. ಸೊ ನಾವೇನ್ ಮಾಡಿದ್ವಿ ಅಂದ್ರೆ ಫಸ್ಟ್ ನಾವು ಕಲ್ತ್ಕೊಂಡ್ವಿ. ನಾಳೆ ಅವನಿಗೆ ಹೇಳ್ಕೊಡ್ಬೇಕಂದ್ರೆ ಇವತ್ತು ನಾವಿಬ್ರು ಗಂಡ ಹೆಂಡತಿ ಅದನ್ನ ಕುತ್ಕೊಂಡು ಕಂಠಪಾಠ ಮಾಡಿ ಹೇಳೋದನ್ನ, ತಪ್ಪಾಗ್ದಿರೋ ತರ ಹೇಳೋದನ್ನ ನಾವು ಕಲ್ತ್ಕೊಂಡು ಆಮೇಲೆ ನನ್ ಮಗನಿಗೆ ಹೇಳ್ಕೊಡ್ತಾ ಇದ್ವಿ. ಅದನ್ನ ಅವನು ಎಷ್ಟು ಸ್ಪೀಡಾಗಿ ಕಲ್ತ ಅಂದ್ರೆ, ಯೂಶುವಲಿ ವಿಷ್ಣು ಸಹಸ್ರನಾಮ ಹೇಳೋದಕ್ಕೆ thirty five to forty minutes ಬೇಕು ಯಾರಿಗೆ ಆದ್ರೂ. ಆದ್ರೆ ನನ್ ಮಗ ಎಷ್ಟು ಸ್ಪೀಡಾಗಿ ಕಲ್ತ್ಕೊಂಡ ಅಂತಂದ್ರೆ ನಿರರ್ಗಳವಾಗಿ ಸಂಸ್ಕೃತ ಹೇಳ್ತಾನೆ. ಅವನು ಹೇಳ್ತಾ ಇರೋ ವಿಷ್ಣು ಸಹಸ್ರನಾಮ ಕೇಳ್ತಾ ಇದ್ರೆ ಹಂಗೆ ರೋಮಾಂಚನ ಆಗತ್ತೆ. ಒಂಬತ್ತು ನಿಮಿಷದಲ್ಲಿ ಹೇಳ್ತಾನೆ ಕಂಠಸ್ಥವಾಗಿ. ಇದನ್ನ ನಾನು ನನ್ನ ಮಗನ ಹೊಗಳ್ಕಣಕ್ಕೆ ಹೇಳ್ತಿದ್ದೀನಿ ಅಂತ ಅನ್ಕೋಬೇಡಿ. ಇದೆಲ್ಲ ಇಷ್ಟೆಲ್ಲ ಹೆಂಗೆ ಸಾಧ್ಯ ಆಯ್ತು ಅಂತ ಹೇಳೋದಕ್ಕೆ ಇದು ಒಂದು ಪೀಠಿಕೆ ಅಷ್ಟೇ. ಈ ತರ ಎಲ್ಲ ನಾವೂನು ಪಡಿಬೋದು. ಹೆಂಗೆ ಅಂತಂದ್ರೆ, ನಾವು ಯಾವುದೇ ಮಾತೆಯರಾಗ್ಲಿ ಕನ್ಸೀವ್ ಗರ್ಭಾವತಿ ಗರ್ಭಾವತಿ ಆದ ತಕ್ಷಣ ನಾವು ಮಾಡ್ಬೇಕಾಗಿರೋದು ಮೊದಲೇ ಕೆಲಸ ಏನಂದ್ರೆ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡಿ, ದಯವಿಟ್ಟು ಮಾಡಿ.
ಇದ್ರಲ್ಲಿ ಪರ್ಟಿಕ್ಯುಲರ್ ನಮಗೆ ಎಲ್ಲಾ ಶ್ಲೋಕ ಹೇಳಕ್ ಬರಲ್ಲ, ನಮಗೆ ಅದು ಹೇಳಕ್ ನಮಗೆ ಉಚ್ಚಾರಣೆ ಮಾಡಕ್ ಗೊತ್ತಾಗಲ್ಲ ಅಂತಂದ್ರೆ ಅಟ್ಲೀಸ್ಟ್ ನೂರ ಹನ್ನೆರಡನೇ ಶ್ಲೋಕ, ವಿಮರ್ಶ ರೂಪಿಣಿ ವಿದ್ಯಾ ವಿಯದಾದಿ ಜಗತ್ಪ್ರಸು ಸರ್ವವ್ಯಾಧಿ ಪ್ರಶಮನಿ ಸರ್ವ ಮೃತ್ಯು ನಿವಾರಿಣಿ, ಇಷ್ಟೇ ಎರಡೇ ಲೈನ್. ಈ ಶ್ಲೋಕ ಇದು ನೂರ ಹನ್ನೆರಡನೇ ಶ್ಲೋಕ. ಇದು ಮೇನ್ ಆಗಿರೋದು ನಮ್ಮ ಹೊಟ್ಟೆಯಲ್ಲಿ ಬೆಳೀತಾ ಇರೋ ಮಗುಗೋಸ್ಕರನೇ ಈ ಶ್ಲೋಕ ಇರೋದು. ಈ ವಿಷಯ ನನಗೂ ಗೊತ್ತಿರ್ಲಿಲ್ಲ. ನಾವು ಅಕಸ್ಮಾತ್ ಆಗಿ ನಾನು ಕನ್ಸೀವ್ ಆದಾಗ ಆಕ್ಸಿಡೆಂಟಲಿ ಅಂತ ಹೇಳ್ತಾರಲ್ಲ, ನಾ ಜಸ್ಟ್ ಟಿವಿ ಆನ್ ಮಾಡಿದಾಗ ಸಚ್ಚಿದಾನಂದ ಸ್ವಾಮೀಜಿ ಅವ್ರದ್ದು ಒಂದು ಇಂಟರ್ವ್ಯೂ ಪ್ರೋಗ್ರಾಮ್ ನಡೀತಾ ಇತ್ತು. ಸಚ್ಚಿದಾನಂದ ಸ್ವಾಮೀಜಿ ಬಗ್ಗೆ ನಿಮಗೆಲ್ಲ ಗೊತ್ತಿರುತ್ತೆ. ಅವರು ಆ ಪ್ರೋಗ್ರಾಮಲ್ಲಿ ಏನ್ ಹೇಳ್ತಾ ಇದ್ರು ಅಂದ್ರೆ, ಲಲಿತಾ ಸಹಸ್ರನಾಮ ಪಾರಾಯಣ ಮಾಡಬೇಕು, ನೀವು ಕನ್ಸೀವ್ ಆದಾಗ ಇದು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳಿದ್ರು. ನಾನು ಅನ್ಕೊಂಡೆ ಆಯ್ತು ಬಿಡು, ನಮ್ದು ವರ್ಕಿಂಗ್ ಅವರ್ಸು ಇಷ್ಟು ಟೈಟ್ ಶೆಡ್ಯೂಲು, ನಮಗೆ ಟಿಫಿನ್ ಮಾಡೋಕ್ಕೂ ಟೈಮ್ ಸಾಲಲ್ಲ, ಊಟ ಮಾಡೋಕ್ಕೆ ಟೈಮ್ ಸಾಲಲ್ಲ, ಇನ್ನು ಅದು ಮೂವ ಒಂದು ಒಂದು ನೂರ ಒಂದು ನೂರ ಎಂಬತ್ಮೂರು ಶ್ಲೋಕ ಇರೋದು ಅಷ್ಟು ದೊಡ್ಡದನ್ನ ನಾನು ಹೇಳಕ್ ಆದಂಗೆ ಬಿಡು, ಆಯ್ತು ಇದನ್ನ ನಂಗೆ ಫಾಲೋ ಮಾಡೋಕ್ಕಾಗಲ್ಲ ಅನ್ಕೊಂಡೆ. ಆವಾಗ ಅವ್ರು ಮೋಸ್ಟ್ಲಿ ಇದು ನಾವು ಹೇಳಿದ್ ನನ್ನ ಮನಸ್ಸಲ್ಲಿದ್ದು ಅವ್ರಿಗೆ ಅರ್ಥ ಆಯ್ತು ಏನೋ, ಅವ್ರು ಕೊನೆಗೆ ಮತ್ತೆ ಒಂದು ಆ್ಯಡ್ ಮಾಡಿದ್ರು ಸೆಂಟೆನ್ಸ್, ನಿಮಗೆ ಫುಲ್ಲು ಒಂದು ನೂರ ಎಂಬತ್ಮೂರು ಶ್ಲೋಕನೂ ಹೇಳಕ್ಕಾಗಲ್ಲ ಅಂದ್ರೆ ನೂರ ಹನ್ನೆರಡನೇ ಶ್ಲೋಕ ಅಟ್ಲೀಸ್ಟ್ ಹೇಳಿ. ಅದು ಹೆಂಗೆ ಅಂದ್ರೆ ಮಾರ್ನಿಂಗ್ ನೂರ ಎಂಟು ಸರಿ, ಸಾಯಂಕಾಲ ನೂರ ಎಂಟು ಸರಿ, ಇಷ್ಟು ಫಾಲೋ ಮಾಡ್ರಿ, ನಿಮಗೆ ಬದಲಾವಣೆ ನಿಮಗೆ ಗೊತ್ತಾಗತ್ತೆ ಅಂತ ಹೇಳಿದ್ರು. ಎರಡೇ ಲೈನ್ ಅಲ್ಲ ಆಯ್ತು ನೋಡೋಣ ಟ್ರೈ ಮಾಡೋಣ, ಫುಲ್ ಶ್ಲೋಕ ಅಂತ ಹೇಳಕ್ಕಾಗಲ್ಲ, ಎರಡು ಲೈನ್ ಹೆಂಗೋ ಕಷ್ಟಪಟ್ಟು ಹೇಳೋಣ ಅನ್ಕೊಂಡು ಬೆಳಿಗ್ಗೆ ನೂರ ಎಂಟು ಸಾಯಂಕಾಲ ನೂರ ಎಂಟು ಸರಿ ಹೇಳೋಕ್ ಸ್ಟಾರ್ಟ್ ಮಾಡಿದೆ. ಅದು ಹೇಳಿ ಹೇಳಿ ಎಷ್ಟು ಪ್ರಾಕ್ಟೀಸ್ ಆಯ್ತಂದ್ರೆ, ಅಡುಗೆ ಮಾಡ್ತಾ ಇದ್ರೆ, ಕಸ ಅಂತ ಇದ್ರೆ, ಎಲ್ಲ ಟೈಮು ಅದೇ ಶ್ಲೋಕ ರಿಪೀಟ್ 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 ಬರ್ತಾನೆ ಇತ್ತು. ಆಫೀಸಲ್ಲಿ ವರ್ಕ್ ಮಾಡುವಾಗ, ಬರೆಯುವಾಗ, ಏನೇ ಮಾಡ್ಲಿ ನಾವು ಆ ಶ್ಲೋಕ ನನ್ನ ಮನಸ್ಸಲ್ಲಿ ಕಂಟಿನ್ಯೂ ಒಂಥರ ಆಟೋ ರಿಪ್ಲೈ ಆಗ್ತೈತಲ್ಲ ಆ ಥರ ಆಗ್ತಾನೇ ಇತ್ತು. ಅದನ್ನ ನಾನು ಟಿಲ್ ಡೆಲಿವರಿ ಬೆಡ್ ಮೇಲೆ ಹೋಗೋ ತನಕನೂ ಆ ಪ್ರಾಕ್ಟೀಸ್ ಹಂಗೆ ಕಂಟಿನ್ಯೂ ಆಯ್ತು. ಅದ್ರ ಜೊತೆಗಿನ ಇನ್ನೊಂದು ಫಾಲೋ ಮಾಡಿದ್ದೆ, ಏನಂದ್ರೆ ರಾತ್ರಿ ಮಲಗೋವಾಗ ನಾವು ಮಲ್ಕೊಂಡ್ಬಿಡ್ತೀವಿ, ಬಟ್ ಆ ಟೈಮಲ್ಲಿ ಮಗು ಎಚ್ಚರ ಇರುತ್ತೆ. ಹಗಲೊತ್ತೆಲ್ಲ ಹೆಂಗಾಗತ್ತೆ, ಮಗು ಮಲಗಿರುತ್ತೆ, ನಾವ್ ಎಚ್ಚರ ಇರ್ತೀವಿ. ಬಟ್ ರಾತ್ರಿ ನಾವು ಮಲಗ್ತೀವಿ, ಮಗು ಎಚ್ಚರ ಇರುತ್ತೆ. ಅದಕ್ಕೆ ನಾವೇನ್ ಮಾಡ್ತಾ ಇದ್ವಿ, ಒಂದು ಪ್ರಾಕ್ಟೀಸ್ ಮಾಡಿದ್ವಿ ಡೇ ಒನ್ ಇಂದ ಲಾಸ್ಟ್ ಡೇವರೆಗೂ. ಏನ್ ಮಾಡಿದ್ವಿ ಅಂದ್ರೆ, ರಾತ್ರಿ ಮಲಗುವಾಗ ನಾವು ಮಲ್ಕೋತಾ ಇದ್ವಿ, ಪಕ್ಕಕ್ಕೆ ಒಂದು ಲ್ಯಾಪ್ಟಾಪ್ ಅಲ್ಲಿ ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ, ಗೋವಿಂದ ನಾಮಾವಳಿ ಇವು ಮೂರನ್ನು ಆಟೋ ರಿಪ್ಲೈಗೆ ಹಾಕಿ ಮಲಗ್ತಾ ಇದ್ವಿ. ಬೆಳಗಿನ ತನಕ ಅದು ಸುಮ್ಮನೆ ಹಂಗೆ rewind rewind play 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 rewind rewind ಇದೇ ನಡೀತಾ ಇತ್ತು. ಅದ್ರದ್ದು ಎಫೆಕ್ಟು ಸಚ್ಚಿದಾನಂದ ಸ್ವಾಮೀಜಿ ಏನ್ ಹೇಳಿದ್ರಲ್ಲ ಹಂಡ್ರೆಡ್ ಪರ್ಸೆಂಟ್ ಅದೇ ತರ ಆಯ್ತು. ಆರೋಗ್ಯ ಸಮಸ್ಯೆ ಬರಲ್ಲ ಮಗುಗೆ, ಲಿಟ್ರಲಿ ಆರೋಗ್ಯ ಸಮಸ್ಯೆ ಬರಲ್ಲ. ಗ್ರಾಸ್ಪಿಂಗ್ ಪವರ್ ಗ್ರಾಸ್ಪಿಂಗ್ ಪವರ್ ಇಷ್ಟು ಚೆನ್ನಾಗಿರುತ್ತೆ. ಒಂದೇ ಸರಿ ನೀವ್ ಏನೇ ಇನ್ಸ್ಟ್ರಕ್ಷನ್ಸ್ ಕೊಡ್ರಿ, ಏನೇ ಹೇಳ್ಕೊಡ್ರಿ, ಟಕ್ ಅಂತ ತಗೊಂತೈತ್ ಮಗು.
ಗ್ರಾಸ್ಪಿಂಗ್ ಪವರ್ ಚೆನ್ನಾಗಿರುತ್ತೆ. ಆ್ಯಂಡ್ ಮೇನ್ ಈಗಿನ ಕಾಂಪಿಟೇಟಿವ್ ವರ್ಲ್ಡ್ ಬೇಕ್ ವರ್ಲ್ಡ್ಗೆ ಬೇಕಾಗುವಂಥ ಇಂಪಾರ್ಟೆಂಟ್ ಪಾಯಿಂಟ್ ಏನು ಹೇಳಿ? ಈಗಿನ ಕಾಂಪಿಟೇಷನ್ ವರ್ಲ್ಡ್ ಇದೆ, ಇದು ಫುಲ್ ಎಲ್ಲ ಕಡೆ ಕಾಂಪಿಟೇಷನ್. ತುಂಬ ಇಂಪಾರ್ಟೆಂಟ್ಲಿ ಬೇಕಾಗೋದು ಒಂದು ಏನಂದರೆ memory power, excellent memory power ಬರುತ್ತೆ. ಸೊ ನಾನು ಎಲ್ಲರಿಗೂ ಕೈ ಮುಗಿದು ಕೇಳ್ಕೊಂತೀನಿ, ದಯವಿಟ್ಟು ಎಲ್ಲರೂ ಲಲಿತಾ ಸಹಸ್ರನಾಮನ ಪಾರಾಯಣ ಮಾಡಿ. ನಿಮಗೆ ಗೊತ್ತಿರೋ ಬಂಧು ಬಳಗದಲ್ಲಿ ಯಾರೇ ಕನ್ಸೀವ್ ಆಗ್ತಾ ಇದ್ದಾರೆ ಅಂತಂದ್ರೆ, ನವ ದಂಪತಿಗಳಿದ್ರೆ ಅವರಿಗೆ ಕಂಪಲ್ಸರಿ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡೋದಕ್ಕೆ ದಯವಿಟ್ಟು ನೀವೆಲ್ಲರೂ ಹೇಳ್ಬೇಕು. ನಾವು ಫುಲ್ ಶ್ಲೋಕ ಹೇಳಿಲ್ಲ, ಒಂದೇ ಒಂದು ಶ್ಲೋಕ ಹೇಳೋದಕ್ಕೆ ನನಗೆ ಅದರದ್ದು ಎಫೆಕ್ಟ್ ಕಾಣ್ತಾ ಇದೆ. ಇನ್ನ ಕಂಪ್ಲೀಟ್ ಲಲಿತಾ ಸಹಸ್ರನಾಮವನ್ನ ನೀವೇ ಪಾರಾಯಣ ಮಾಡಿದ್ರೆ ಅದೆಂಥ ನಿಮಗೆ ಅದರ ಫಲ ಸಿಗುತ್ತೆ ಅಂತ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ. ಅದಕ್ಕೆ ಇವತ್ತು ಮಾತಾಜಿಯವರು ನನಗೆ ಇದ್ರ ಬಗ್ಗೆನೇ ನನಗೆ ಇಂಪಾರ್ಟೆಂಟ್ ಆಗಿ ಇದನ್ನ ಹೇಳ್ರಿ ಅಂತಂದ್ರು. ಇಲ್ಲಿ Hamsamba ಶಾರದಾಶ್ರಮದಲ್ಲಿ ಪ್ರತಿನಿತ್ಯ ಲಲಿತಾ ಸಹಸ್ರನಾಮ ಪಾರಾಯಣ ಆಗುತ್ತೆ. ದಯವಿಟ್ಟು ಬಂದು ಜಾಯಿನ್ ಆಗಿ. ಅದರಲ್ಲಿ ನೀವು ಹೇಳ್ತಾ ಹೇಳ್ತಾ ಅದನ್ನ ಕಲಿತೀರಾ, ಕಲಿಯೋವರೆಗೂ ಕಷ್ಟ, ಕಲ್ತಾದ್ಮೇಲೆ ಅದು ಸುಲಭ. ಅದಕ್ಕೆ ದಯವಿಟ್ಟು ಎಲ್ಲರೂ ಅಲ್ಲಿ ಬಂದು ನಿತ್ಯ ಪಾರಾಯಣ ಮಾಡಿ. ನಾವು ಅದನ್ನ ಪ್ರಾಕ್ಟೀಸೇ ಮಾಡ್ಕೊಂಡ್ಬಿಟ್ಟಿದೀವಿ. ಎವ್ರಿ ಡೇ ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಕಂಠಸ್ಥ ಎಲ್ಲ ಪ್ರತಿದಿನ ನಮ್ಮ ಮನೆಯಲ್ಲಿ ಎಲ್ಲರೂ ಅದನ್ನ ಹೇಳ್ತೀವಿ. ಅದು ಹೇಳೋದ್ರಿಂದ ನಿಮ್ಮ ಮನೆಯಲ್ಲಿ ಪಾಸಿಟಿವ್ ವೈಬ್ರೇಷನ್ಸ್ ಚೆನ್ನಾಗಿರುತ್ತೆ, ಮಕ್ಕಳಿಗೆ ಅದರದ್ದು ಒಳ್ಳೆ ಸಂಸ್ಕಾರ ಸಿಗುತ್ತೆ. ನಾವು ಇವತ್ತು ನಮ್ಮ ಮಕ್ಕಳಿಗೆ ಎಷ್ಟು ಸಂಸ್ಕಾರದ ದಾರಿಯಲ್ಲಿ ಹಾಕಿದ್ರೂ ಕಡಿಮೆ. ನಿಮಗೆ ಸದ್ಯದ ಪರಿಸ್ಥಿತಿ ಹೆಂಗಿದೆ ಭಾರತ ದೇಶದಲ್ಲಿ ಗೊತ್ತೇ ಇದೆ, ನಾನು ಅದನ್ನ ಜಾಸ್ತಿ ಡೀಪಾಗಿ ಹೇಳಲ್ಲ. ಬಟ್ ನಾವೇ ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯನ ನಾವು ನಮ್ಮ ಮಕ್ಕಳಿಗೆ ಹೇಳ್ಕೊಡ್ಲಿಲ್ಲ ಅಂದ್ರೆ ಬೇರೆಯವರ ಸಂಸ್ಕೃತಿನ ನಮ್ಮ ಮಕ್ಕಳು ಕಲಿಬೇಕಾಗತ್ತೆ. ಅದಕ್ಕೋಸ್ಕರ ನಂದು ವಿನಂತಿ, ಎಲ್ಲರೂ ನಮ್ಮ ಭಾರತೀಯ ಸಂಸ್ಕೃತಿನ ಅಳವಡಿಸ್ಕೊಳ್ರಿ. ಲಲಿತಾ ಸಹಸ್ರನಾಮವನ್ನ ಕಡ್ಡಾಯವಾಗಿ ಎಲ್ಲರೂ ಪಾರಾಯಣ ಮಾಡಿ ಅದರ ಫಲವನ್ನ ಅನುಭವಿಸ್ರಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ.
ನಂಬಿಕೆಯೇ ಜೀವನ, ಅನುಭವವೇ ಪಾಠ ಎನ್ನುವ ಹಿನ್ನೆಲೆಯಲ್ಲಿ ಅವರು ನಡೆದಂತಹ ರೀತಿಯಲ್ಲಿ ಅವರು ಅನುಭವಿಸಿದಂತಹ ಆ ದಾರಿಯನ್ನ ನಮ್ಮ ಮುಂದೆ ಸವಿಸ್ತಾರವಾಗಿ ಪ್ರಸ್ತುತಪಡಿಸಿ ಅವರು ಮಾತನಾಡಿದ್ದಾರೆ. ಅವರಿಗೆ ನಮ್ಮ ವೇದಿಕೆ ಪರವಾಗಿ ಪದ್ಮಾ ಮೇಡಮ್ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಈಗ ಆ ಮಗುವನ್ನ ಒಂದು ನಿಮಿಷ ನಾವು ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಣ ಅಲ್ವಾ? ಅಲ್ವಾ? ದಯವಿಟ್ಟು ಆ ಮಗು ವೇದಿಕೆ ಮೇಲೆ ಬರಬೇಕು ಅಂತ ಹೇಳಿ ವಿನಂತಿಸ್ಕೊಳ್ತೀನಿ. ಮಗನ ಹೆಸರು ತೇಜಸ್.
ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ, ಕೃಷ್ಣಂ ವಂದೇ ಜಗದ್ಗುರುಂ.
Bhagavad Gita में अर्जुन प्रश्न करते थे और श्री कृष्ण उत्तर देते थे। अर्जुन प्रश्न करते थे और श्री कृष्ण उत्तर देते थे। क्यों? क्यों भगवान श्री कृष्ण अर्जुन के हर एक प्रश्न को उत्तर दिया? क्योंकि भगवान श्री कृष्ण चाहते थे कि युद्ध से पहले अर्जुन के मन में कोई शंका न रहे, कोई डाउट ना रहे। किसी भी काम करने से पहले हमारे मन में कोई शंका या कोई डाउट नहीं रहनी चाहिए, वरना वो काम ठीक से नहीं हो पाएगा। इसी एक विश्वास के कारण, एक बिलीफ सिस्टम के कारण वाराणसी में रहने वाले सुलम पटेल, जिनको बारह साल है, उनको भगवद गीता के हर एक श्लोक का कंठस्थ याद है। न केवल श्लोक कंठस्थ याद है, बल्कि उनको ये भी याद है कि कौन सा श्लोक कौन से अध्याय से है। भगवद गीता के ज्ञान के कारण ही तो ब्रिटिश वैज्ञानिक जॉन लिनिक ने कहा है कि भगवद गीता में लिखे किसी भी श्लोक को झूठा साबित नहीं कर पा सकते, क्योंकि भगवद गीता ही सत्य है और सत्य ही सनातन है। भगवद गीता के ज्ञान के कारण ही तो चीन के एक यूनिवर्सिटी में इसे प्रॉब्लम सॉल्विंग मैनुअल माना है और इसे एक सब्जेक्ट के रूप में पढ़ाया जा रहा है। क्यों? क्योंकि पूरी दुनिया के मैनेजमेंट के जो जो कॉन्सेप्ट है वो सब भगवान श्री कृष्ण भगवद गीता में पहले ही कह दिए थे। सबसे बड़ी भगवद गीता, जी हाँ, सबसे बड़ी भगवद गीता को अपने माननीय प्रधानमंत्री मोदी जी ने अनावरण किया है, जिसका वजन आठ सौ किलोग्राम है। मैं कहता हूँ कि अगर अपना भारत का खोया संस्कार को लौटाना है तो भगवद गीता को पाठ्यक्रम में एक सब्जेक्ट के रूप में पढ़ाना ही होगा। और बल्कि मैं ये भी कहता हूँ कि कोर्स से गीता हटा दीजिए और कोर्स में गीता लाइए। यकीन मानिए, देश प्रदेश, मेरा तेरा, बड़ा छोटा, अपना पराया, सब कुछ सुधर जाएगा। दोस्तों, जब दुर्योधन भगवान श्री कृष्ण से मिले थे युद्ध से पहले, तब भगवान श्री कृष्ण जब दुर्योधन से मिले थे, तब दुर्योधन ने भगवान श्री कृष्ण से पूरी नारायण सेना मांग लेते हैं, पूरी की पूरी नारायण सेना। तब भगवान श्री कृष्ण अर्जुन को व्यंग करते हुए कहते हैं कि हार निश्चित है तेरी मत हो तू उदास, कि हार निश्चित है तेरी मत हो तू उदास, अरे माखन तो दुर्योधन ले गया, अब बची हजरत पे जाज। तो इस व्यंग पर अर्जुन भगवान श्री कृष्ण से कहते हैं कि जीत निश्चित है मेरी क्यों हूं मैं उदास, कि जीत निश्चित है मेरी क्यों हूं मैं उदास, अरे माखन का मैं क्या करूं जब माखन चोर है मेरे पास। तो इसी कारण भगवान श्री कृष्ण अर्जुन को पूरी भगवत गीता सुनाकर ये कहते हैं कि माम एकम शरणम व्रजा, तू मेरे शरण में आ जा, तो कुछ नहीं होगा। जो जो तू कर्म करता जा रहा है वो मुझे अर्पित कर दे और तेरे संशय रहित पूर्ण ज्ञान प्राप्त हो जाएगा। जब अर्जुन भगवान श्री कृष्ण से पूछते कि हे वासुदेव, आपका परिपूर्ण परिचय दीजिए, आप वास्तव में है कौन? तब भगवान श्री कृष्ण सप्तम अध्याय, जो कि सातवें अध्याय है, उसके सातवें श्लोक में बोले हैं कि मत्तः परतरम नान्यत् किंचिदस्ति धनंजय मयि सर्वमिदं प्रोतं सूत्रे मयि गणायव। Brahma says Krishna is God, Lord Shiva says Krishna is God, Indra says Krishna is God, Varuna says Krishna is God, Agni says Krishna is God, and Krishna says yes, I am God. Krishna says to Arjun that, oh Arjun, Everything rests in me as a bead strung on a thread. Lord Shri Krishna says in Dvitiyodhyaya, second adhyaya, कर्मण्येवाधिकारस्ते मा फलेषु कदाचन मा कर्म फल हेतुर्भूर्माते संगोत्स्व कर्मणि। कर्म पर तुम्हारा अधिकार है, कर्म फल पर तुम्हारा अधिकार नहीं है, इसलिए कर्म फल पर आसक्ति मत रखना। Means do your work without thinking of the results, results will follow. कर्म का फल व्यक्ति को उसी तरह ढूंढ लेती है जैसे कोई बछड़ा हजारों गायों के बीच अपनी मां को ढूंढ लेती है। Lord Shri Krishna says in Dwadashodhyaya, twelfth adhyaya, एतु सर्वाणि कर्माणि मयि सन्न्यस्य मत्परा अनन्येनैव योगेन मां ध्यायन्त उपासते। जो जो तो कर्म करता जा रहा है वो मुझे अर्पित कर दे और तेरे संशय रहित पूर्ण ज्ञान प्राप्त हो जाएगा। श्री कृष्ण ने साफ साफ कहा है कि बस कर्म पर तुम्हारा कर्म तुम्हारा कल होगा और कर्म निगर सच्चाई है तो कर्म कहाँ निष्फल होगा, हर एक संकट का हल होगा, वो आज नहीं तो कल होगा। लोहा जितना तपता है उतनी ही आग उठती है, सोने को जितनी धार लगे वो उतना खूब चमकता है। मिट्टी मिट्टी के बर्तन को जितने मारते तब वो उतना पकता है। अगर सूरज जैसा बनना है तो सूरज जितना जलना होगा, नदियों से आदर पाना है तो पर्वत छोड़ निकलना होगा। और हम आदम के बेटे हैं, क्यों सोचे रहा सरल होगा। कुछ ज्यादा वक्त लगेगा लेकिन संघर्ष जरूर सफल होगा, हर एक संकट का हल होगा, वो आज नहीं तो कल होगा। भगवान श्री कृष्ण सेज इन तृतीयोध्यायः, थर्ड अध्याय, यद्यदाचरति श्रेष्ठस्तत्तदेव तरो जनः न यत् प्रमाणं कुरुते लोकस्तदनुवर्तते। भगवान श्री कृष्ण बोलते हैं कि जिस मार्ग पर एक उत्तम चलता है, सारा संसार उसी मार्ग को श्रेष्ठ मानते हैं और उसी मार्ग पर चलते हैं। जब अर्जुन पूछते हैं कि श्रेष्ठता और उत्तम के बीच क्या अंतर है, तब भगवान श्री कृष्ण कहते हैं कि श्रेष्ठता का अर्थ है कि दूसरों से अधिक ज्ञान प्राप्त करना। अर्थात मूल्य इस बात की नहीं कि कौन जितना ज्ञान प्राप्त करता है, मूल्य इस बात की है कि प्राप्त किया हुआ ज्ञान अन्य लोगों से कितना अधिक है। अर्थात श्रेष्ठता का इच्छा एक ज्ञान प्राप्ति को भी एक स्पर्धा बना देती है। और स्पर्धा में विजय अंतिम कब होती है? कुछ समय के लिए तो श्रेष्ठ बना जा सकता है, लेकिन सदा के लिए कोई श्रेष्ठ नहीं रह पाता है। फिर वही दुख, असंतोष, पीड़ा, संघर्ष जन्म लेती है। किंतु यदि हम श्रेष्ठ बनने के बदले में उत्तम बनने का साहस करें तो क्या होगा? उत्तम का अर्थ है कि जितना प्राप्त करने का योग्य है वो सब प्राप्त करे, किसी से अधिक पाने की इच्छा से नहीं, मात्र अपनी आत्मा की तृप्ति को पाने के लिए। उत्तम के मार्ग पर कोई अन्य से स्पर्धा नहीं होती है, केवल अपने आप से स्पर्धा रहती है। अर्थात जो उत्तम बनने का प्रयत्न करते हैं उनको सारा ज्ञान प्राप्त हो जाता है और बिना प्रयत्न किए ही वो श्रेष्ठ भी बन जाते हैं। लेकिन जो श्रेष्ठ बनने का प्रयत्न करते हैं वो श्रेष्ठ बने या ना बने, उत्तम कभी नहीं बन पाता है।
Three things actually. First, Krishna is the supreme controller. Means whatever situation we get in our own plate is actually sanctioned by Krishna because he's a controller. Second, wha-, whatever situation we get is well calculated by him, because over lifetimes, because we don't care about ourselves as Krishna cares about us. We don't love ourselves as the way Krishna loves us. Because we see ourselves for thirty years, forty years, fifty years, but Krishna, Krishna knows us from last fifty billion lifetimes. He knows every single work which we have done, conceived, imagined, and felt as well as. And third, most important, Krishna loves me as nobody else in the entire whole creation had ever loved me. Even our mothers can't love as the way the Krishna loves us. Because when we are in our mother's womb, we had not seen our mother and our mother has not seen us. We left the previous mother and we came into the new mother. So between those two, who is the one protecting me? Who is the one loving me at that point and nourishing me in the womb? We get connected to our mother after we are born. But what about before I born? Where was I? Krishna was loving me even there also. So chant Hare Krishna, learn Gita, spread Gita, and adopt Gita in your life. Thank you.
Kumara Tejas ಏಳನೇ ತರಗತಿಯಲ್ಲಿ ಅಧ್ಯಯನ ಮಾಡ್ತಾ ಇದ್ದಾನೆ. ನಮ್ಮ ಹಿರಿಯರ ಅನುಭವದ ನುಡಿಯಲ್ಲಿ ಹೇಳಿದ್ದಾರೆ, ಮನೆಯೇ ಮೊದಲ ಪಾಠಶಾಲೆ, ಜನನಿನೇ ತಾನೇ ಮೊದಲ ಗುರು ಎನ್ನುವುದಕ್ಕೆ ಪ್ರತ್ಯಕ್ಷ ಸಾಕ್ಷಿ ನಾವೆಲ್ಲರೂ ಕಾಣ್ತಾ ಇದ್ದೀವಿ. ಹಾಗೆ ನಾಳೆ Vivekanaanda Jayanti. Vivekanaanda ಆಸೆ ಎಲ್ಲರೂ ಆತ್ಮವಿಶ್ವಾಸದಿಂದ ಮಾತಾಡಬೇಕು ಅಂತ. ಕಲಿಕೆ ನಿರಂತರವಾದದ್ದು, ಕಲಿಕೆಗೆ ವಯಸ್ಸಿನ ಮಿತಿ ಇಲ್ಲ. ಆದರೆ ಇವನು ಪ್ರಸ್ತುತ ನಮಗೆಲ್ಲ ಮಾದರಿಯಾಗಿದ್ದಾನೆ ಅಂತ ಹೇಳ್ತಾ ಸ್ವಾಮೀಜಿಯವರು ಅವನನ್ನ ಆಶೀರ್ವದಿಸಬೇಕು ಅಂತ ಹೇಳಿ ವಿನಂತಿಸ್ಕೊಳ್ತೀನಿ. ಈಗ ಪರಮ ಪೂಜ್ಯ ಶ್ರೀ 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 ನಿರ್ಭಯಾನಂದ ಸರಸ್ವತಿ ಸ್ವಾಮೀಜಿಯವರು, ಅಧ್ಯಕ್ಷರು, ರಾಮ.